ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ತನ್ನ ಗಂಡನ ಆರೋಗ್ಯ ಹಾಗೂ ಆಯಸ್ಸಿಗಾಗಿ ವ್ರತ ಉಪವಾಸಗಳನ್ನ ಮಾಡ್ತಾಳೆ ಹಾಗೂ ತನಗೆ ಮುತ್ತೈದೆ ಸಾವು ಬರಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ತಾಳೆ. ಆದ್ರೆ ಈ ದಿನ ನಮ್ಮ ದೇಶದಲ್ಲಿ ನಡೆದಿರುವಂತಹ ಈ ಘಟನೆ ಇಡೀ ಹೆಣ್ಣು ಕುಲಕ್ಕೆ ಒಂದು ಕಳಂಕ ಅಂತ ಹೇಳ್ಬೋದು. ಅದೇ ರೀತಿ ಗಂಡಂದಿರು ಹೆಂಡತಿಯರನ್ನ ಒಂದು ಬ್ಲೈಂಡ್ ಆಗಿ ನಂಬ್ತಾರೆ. ಅಂತಹ ಗಂಡಂದಿರಿಗೆ ಒಂದು ಎಚ್ಚರಿಕೆ ಅಂತಾನೂ ಕೂಡ ಹೇಳ್ಬೋದು. ಎಲ್ಲ ಹೆಣ್ಣು ಕೂಡ ಒಂದೇ ರೀತಿ ಇರೋದಿಲ್ಲ, ಆದ್ರೆ ಎಲ್ಲೋ ಒಂದಷ್ಟು ಮಂದಿ ಈ ರೀತಿ ಇರ್ತಾರೆ. ಇಂತಹ ಹೆಂಡತಿಯರಿಂದ ಗಂಡಂದಿರು ಆದಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಒಂದು ಬುದ್ಧಿಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೋಬಹುದು. ಹಾಗಾದ್ರೆ ಏನು ಆ ಒಂದು ಪ್ರಕರಣ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕೂ ಮುಂಚೆ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರುವಂತದ್ದು ಪಶ್ಚಿಮ ಬಂಗಾಳದಲ್ಲಿ. ಪಶ್ಚಿಮ ಬಂಗಾಳದಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತಂದ್ರೆ ಆ ಘಟನೆಗೆ ಸಂಬಂಧಪಟ್ಟಂತಹ ವಿವರಣೆಯನ್ನ ನೋಡೋಣ. 10 ಲಕ್ಷ ರೂಪಾಯಿಗೆ ಗಂಡ ತನ್ನ ಕಿಡ್ನಿಯನ್ನ ಮಾರಿದ್ದಾನೆ. ಅದು ಕೂಡ ಹೆಂಡತಿ ಬಲವಂತವಾಗಿ ನಾವು ಜೀವನದಲ್ಲಿ ಸೆಟ್ಲ್ ಆಗ್ಬೇಕು, ನಮ್ಮ ಮಗನಿಗೆ ಒಳ್ಳೆಯ ಎಜುಕೇಶನ್ ಕೊಡಿಸ್ಬೇಕು, ಒಳ್ಳೆಯ ಮನೆಯಲ್ಲಿ ಇರಬೇಕು ಅನ್ನೋ ಒಂದು ಆಸೆಯಿಂದ ಆಕೆಯ ಐಷಾರಾಮಿ ಜೀವನಕ್ಕೋಸ್ಕರ ತನ್ನ ಗಂಡನ ಕಿಡ್ನಿಯನ್ನೇ ಮಾರಿಸಿ, ಆ ಕಿಡ್ನಿ ಮಾರಿದ ದುಡ್ಡಿನಿಂದ ಬಂದಂತಹ ದುಡ್ಡನ್ನ ಆಕೆ ತೆಗೆದುಕೊಂಡು ತನ್ನ ಪ್ರಿಯಕರನ ಜೊತೆಗೆ ಓಡ್ ಹೋಗಿದ್ದಾಳೆ. ನಿಜ ಆ ಗಂಡನ ಸ್ಥಿತಿಯಾಗಿ ಹೇಗಿದೆ ಅಂತಂದ್ರೆ, ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆದಂತ ಹೆಂಡತಿ ದುಡ್ಡಿನ ಆಸೆಗೆ ಬಿದ್ದು ಗಂಡನ ಕಿಡ್ನಿನ ಮಾರಿಸಿ ಇದೀಗ ಪ್ರಿಯಕರನ ಜೊತೆ ಓಡೋಗಿದ್ದಾಳೆ. ಮನೆಯಲ್ಲಿದ್ದಂತಹ ಇದ್ದ ಬದ್ದ ಚಿನ್ನವನ್ನೆಲ್ಲ ಕೂಡ ದೋಚ್ಕೊಂಡು ಆಕೆ ಇದೀಗ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಇದರಿಂದ ಗಂಡ ಕುಪಿತನಾಗಿ ಪೊಲೀಸ್ ಸ್ಟೇಷನ್ ನ ಮೆಟ್ಟಿಲೇರಿದ್ದಾನೆ. ಹಾಗಾದ್ರೆ ಈತ ಏನ್ ಕೆಲಸ ಮಾಡ್ತಿದ್ದ ಅಂದ್ರೆ, ಈತನ ಹೆಸರು ಗೋಪಾಲ್ ದಾಸ್, ಗೋಪಾಲ್ ಚಂದ್ರ ದಾಸ್ ಅಂತ. ಈತನ ಹೆಂಡತಿ ಶಿಲ್ಪಿ ದಾಸ್. ಇವರಿಬ್ರು ಕೂಡ ಮೂಲತಃ ಪಶ್ಚಿಮ ಬಂಗಾಳದವರು. ಪಶ್ಚಿಮ ಬಂಗಾಳದ ಹೌರಾ ಅನ್ನುವಂತಹ ಏನು ಜಿಲ್ಲೆಗೆ ಸೇರಿದಂತ ಸಕ್ರೈಲ್ನಲ್ಲಿ ಇವರು ವಾಸ ಮಾಡ್ತಾ ಇದ್ರು. ಹಾಗೆ ಈಕೆಗೆ ಈಗಾಗ್ಲೇ ಶಿಲ್ಪಿ ದಾಸ್ಗೆ ಈಗಾಗ್ಲೇ ಮದುವೆ ಆಗಿ 1 ವರ್ಷದ ಮಗ ಕೂಡ ಇರ್ತಾನೆ. ಹಾಗೆ ಆಕೆ ಆತನಿಂದ divorce ಪಡ್ಕೊಂಡು ಗೋಪಾಲ್ ಚಂದ್ರ ದಾಸ್ ಅನ್ನೋರ್ನ ಮದುವೆ ಆಗಿರ್ತಾಳೆ. ಆಕೆಗೆ ಒಂದು ಮಗು ಇದ್ರೂ ಕೂಡ ಆಕೆಯನ್ನ ಹಾಗೂ ಆ ಮಗುವನ್ನ ಇಬ್ಬರನ್ನು ಕೂಡ ಒಪ್ಪಿಕೊಂಡು ತುಂಬಾ ಸುಖವಾಗಿ ನೋಡ್ಕೊಳ್ತಾ ಇದ್ದ, ಒಳ್ಳೆ ಜೀವನವನ್ನ ಮಾಡ್ತಾ ಇದ್ದ. ಆತ ಪಂಪ್ ಆಪರೇಟರ್ ಆಗಿ ಕೆಲಸವನ್ನ ಮಾಡ್ತಿದ್ದ. ಹೇಳ್ಕೊಳ್ಳುವಂತಹ ಒಳ್ಳೆ ಸಂಬಳ ಬರ್ದೇ ಇದ್ರು ಕೂಡ ಇದ್ದದ್ರಲ್ಲಿ ಇಬ್ಬರನ್ನು ಸುಖವಾಗಿ ನೋಡ್ಕೊಳ್ತಾ ಇದ್ದ. ಆದ್ರೆ ಈಕೆಯ ಆಸೆ ದಿನೇ ದಿನೇ ಒಂದು 8-10 ವರ್ಷಗಳು ಕಳೆದ ನಂತರ, ಮದುವೆ ಆಗಿ 8-10 ವರ್ಷಗಳು ಕಳೆದ ನಂತರ ಆಕೆಗೆ ಬೇರೆಯವರನ್ನ ನೋಡಿ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲವನ್ನು ಕೂಡ ನೋಡಿ ತಾನು ಕೂಡ ಬೇರೆಯವರಂತೆ ಐಷಾರಾಮಿ ಜೀವನವನ್ನ ನಡೆಸಬೇಕು, ಒಳ್ಳೆ ಮನೆಯಲ್ಲಿರ್ಬೇಕು, ಒಳ್ಳೆ ಬಟ್ಟೆಗಳನ್ನ ಒಡವೆಗಳನ್ನ ಹಾಕೋಬೇಕು ಅನ್ನೋ ಆಸೆ ಜಾಸ್ತಿ ಆಯ್ತು. ಇದರಿಂದಾಗಿ ಗಂಡನನ್ನ ಪದೇ ಪದೇ ಪೀಡಿಸೋದಕ್ಕೆ ಶುರು ಮಾಡಿದ್ಲು. ತನಗೆ ಒಳ್ಳೆ ಮನೆಯಲ್ಲಿ ಇರ್ಬೇಕು, ಒಳ್ಳೆ ಮನೆ ಕಟ್ಟಿಸೋಣ, ಮಗನಿಗೆ ಒಳ್ಳೆ ಎಜುಕೇಶನ್ ಕೊಡ್ಸೋಣ, ಒಡವೆ ತಗೊಳ್ಳೋಣ, ಹೀಗೆ ಹಾಗೆ ಅಂತ ಹೇಳಿ ಗಂಡನಿಗೆ ಸಿಕ್ಕಾಪಟ್ಟೆ ಬೆಂಬಿಡದೆ ತಲೆ ತಿಂತಾಳೆ. ಕೊನೆಗೆ ಗಂಡನಿಗೆ ಆಕೆ ಕಿಡ್ನಿಯನ್ನ ಮಾರಿ ನಾವು ಸೆಟ್ಲ್ ಆಗೋಣ ಲೈಫಲ್ಲಿ ಅನ್ನುವಂತಹ ಐಡಿಯಾವನ್ನ ಕೊಡ್ತಾಳೆ ಆಕೆ ಶಿಲ್ಪಿ ದಾಸ್ ಅನ್ನೋಳು. ಆಗ ಗಂಡನಿಗೆ ಆಕೆ ತಿಳಿ ಹೇಳ್ತಾಳೆ, ಒಂದು ಕಿಡ್ನಿಯಿಂದನೂ ಕೂಡ ಆರೋಗ್ಯವಾಗಿ ಬದುಕಬಹುದು, ಮತ್ತೊಂದು ಕಿಡ್ನಿಯನ್ನ ನಾವು ಮಾರಿದ್ರೆ ಅದರಿಂದ ನಾವು ಕೂತ್ಕೊಂಡು ಜೀವನವನ್ನ ನಡೆಸಬಹುದು ಅಂತ ಹೇಳಿ ಐಡಿಯಾನ ಕೊಟ್ಟಾಗ ಆತ ಅದಕ್ಕೆ ಒಪ್ಕೊಳ್ತಾನೆ. ಹೇಗಿದ್ರು ಹೆಂಡತಿ ಹೇಳ್ತಾ ಇರೋದು ನಮ್ಮ ಒಳ್ಳೇದಕ್ಕಲ್ವಾ, ನಾವು ಜೀವನದಲ್ಲಿ ಸೆಕ್ಯೂರ್ ಆಗೋದಕ್ಕೆ ಅಲ್ವಾ ಅನ್ಬಿಟ್ಟು ಆತ ಒಪ್ಕೋತಾನೆ. ಒಪ್ಕೊಂಡ ನಂತರ ಆತ ತನಗೆ ಗೊತ್ತಂತ ಆಸ್ಪತ್ರೆ ಹಾಗೆ ಗೊತ್ತಂತ ಜನರು ಎಲ್ಲರ ಹತ್ರ ಕೂಡ ತನ್ನ ಕಿಡ್ನಿಯನ್ನ ಕೊಡೋದಾಗಿ ಹೇಳ್ತಾ ಬರ್ತಾನೆ. ಸುಮಾರು 8-10 ತಿಂಗಳ ನಂತರ ಆತನ ಕಿಡ್ನಿಯನ್ನ ತೆಗೆದುಕೊಳ್ಳೋದಕ್ಕೆ ಆಸ್ಪತ್ರೆಯವರು ಒಪ್ಕೊಳ್ತಾರೆ. ಹಾಗೆ ಅವನ ಕಿಡ್ನಿಯ ಬೆಲೆ ಬರೋಬ್ಬರಿ 10 ಲಕ್ಷ ರೂಪಾಯಿಗೆ ತೆಗೆದುಕೊಳ್ತಾರಂತೆ. ಹಾಗೆ ಆತ ಕಿಡ್ನಿಯನ್ನ ಕೊಟ್ಟು ಆ ಒಂದು ದುಡ್ಡನ್ನ ತನ್ನ ಹೆಂಡತಿಯಾದಂತ ಶಿಲ್ಪಿ ದಾಸಿಗೆ ತಂದು ಕೊಡ್ತಾನೆ, ಜೋಪಾನವಾಗಿ ಇಡು ಅಂತ ಹೇಳಿ. ಹಾಗೆ ಆತ ಮನೆ ಕಟ್ಟಿಸ್ಬೇಕು ಅಂತ ಹೇಳಿ ಓಡಾಡೋದಕ್ಕೆ ಶುರು ಮಾಡ್ತಾನೆ. ಸ್ಟಾರ್ಟಿಂಗ್ ದುಡ್ಡು ಕೊಟ್ಟ ನಂತರ ಆಕೆಯ ಮಾತಾಗಿರ್ಬೋದು ಅಥವಾ ಆಕೆಯ ನಡವಳಿಕೆ ಆಗಿರ್ಬೋದು ಒಂದ್ ರೀತಿ ಬದಲಾವಣೆ ಆದಂತಿರುತ್ತೆ. ಆದ್ರೆ ಆತ ಯಾವುದನ್ನು ಕೂಡ ಗಮನಿಗೆ ತೆಗೆದುಕೊಳ್ಳಲ್ಲ, ಆತನನ್ನ ಅವಾಯ್ಡ್ ಮಾಡ್ತಿರ್ತಾಳೆ. ಹಾಗೆ ಆಕೆ ಗಂಟೆಗಟ್ಟಲೆ ಆಕೆ ಫೋನ್ನಲ್ಲೂ ಕೂಡ ಶಿಲ್ಪಿ ದಾಸು ಬೇರೊಬ್ಬರ ಜೊತೆ ಮಾತಾಡ್ತಾ ಇರ್ತಾಳೆ. ಇದು ಯಾವ ರೀತಿ ಆಗತ್ತೆ ಅಂತಂದ್ರೆ, ಒಂದ್ 2-3 ದಿನ ಕಳೆದಂತೆ ಆಕೆ ಒಂದು ದಿನ ಇದ್ದಕ್ಕಿದ್ದಂತೆ ಮನೆಯಿಂದ ನಾಪತ್ತೆ ಆಗ್ಬಿಡ್ತಾಳೆ. ಗಂಡ ಕಾಯ್ತಾನೆ, ಬೆಳಗಿಂದ ಸಂಜೆವರೆಗೂ ಕಾಯ್ತಾನೆ, ಹೆಂಡತಿಯ ಸುಳಿವೇ ಇರಲ್ಲ. ಕೊನೆಗೆ ಬೀರು ತೆಗೆದು ದುಡ್ಡನ್ನು ಕೂಡ ನೋಡ್ತಾನೆ. ಅಲ್ಲಿ ದುಡ್ಡಾಗ್ಲಿ ಅಥವಾ ಆತನಿಟ್ಟಂತಹ ಯಾವುದೇ ಒಂದು ಚಿನ್ನದ ಒಡವೆ ಕೂಡ ಇಡದಂತೆ ಆಕೆ ಎಲ್ಲವನ್ನ ದೋಚ್ಕೊಂಡು ಮಗುವನ್ನು ಕೂಡ ಕರ್ಕೊಂಡು ಈತನಿಗೆ ಕೈ ಕೊಟ್ಟು ತನ್ನ ಪ್ರಿಯಕರನ ಜೊತೆಗೆ ಪರಾರಿ ಆಗ್ಬಿಟ್ಟಿರ್ತಾಳೆ. ಈಕೆಗೆ ಆ ಮೂರನೆಯವನ ಮೇಲೆ ಪ್ರೀತಿ ಆಗಿದ್ದಾದ್ರು ಹೇಗೆ ಅಂತಂದ್ರೆ, ಈಕೆ ಫೇಸ್ಬುಕ್ ಬಳಸುವಂತ ಸಂದರ್ಭದಲ್ಲಿ ಫೇಸ್ಬುಕ್ ನಲ್ಲಿ ರವಿ ದಾಸ್ ಎಂಬುವವನ ಸಂಪರ್ಕ ಆಗುತ್ತೆ. ಆತನ ಜೊತೆಗೆ ಫ್ರೆಂಡ್ಶಿಪ್ ನ ಮಾಡ್ಕೊಳ್ತಾಳೆ. ಫ್ರೆಂಡ್ಶಿಪ್ ಆದ ನಂತರ ಪ್ರೀತಿ ಕೂಡ ಮೂಡುತ್ತೆ. ಅದಾದ ಮೇಲೆ ಅವರಿಬ್ರು ಕೂಡ ಪ್ಲಾನ್ ಮಾಡಿ ಈ ರೀತಿಯಾದಂತಹ ಒಂದು ಚಕ್ರವ್ಯೂಹವನ್ನ ಎಳಿತಾರೆ. ತನ್ನ ಗಂಡನಿಂದಲೇ, ಆತನ ಗಂಡನಿಂದಲೇ ಆತನ ಕಿಡ್ನಿಯನ್ನ ಮಾರಿಸಿ ಆ ದುಡ್ಡನ್ನ ತಗೊಂಡು ಇವನ ಜೊತೆ ಲೈಫ್ ಸೆಟ್ಲ್ ಮಾಡ್ಕೋಬೇಕು ರವಿ ಅಂತ ಹೇಳಿ, ರವಿದಾಸ್ ಅಂತ. ಆತ ಒಬ್ಬ ಪೇಂಟರ್ ಆಗಿರ್ತಾನೆ, ಗೋಡೆಗಳಿಗೆ ಪೇಂಟ್ ಮಾಡುವಂತ ಕೆಲ್ಸನ. ಅದರಿಂದ ಬಹಳ ಆದಾಯ ಕೂಡ ಏನು ಬರ್ತಾ ಇರಲ್ಲ. ಇದನ್ನೆಲ್ಲ ಮನಗಂಡಂತವ್ರು ತನ್ನ ಗಂಡನಿಂದ, ಮಾಜಿ ಗಂಡನಿಂದ ಈ ಎಲ್ಲ ಒಂದು ದುಡ್ಡನ್ನು ಕೂಡ ತೆಗೆದುಕೊಂಡು ಆಕೆ ರವಿದಾಸ್ ಜೊತೆಗೆ ಪರಾರಿ ಆಗ್ಬಿಡ್ತಾಳೆ. ಈ ವಿಷಯನೆಲ್ಲ ತಿಳ್ಕೊಂಡಂತಹ ಗೋಪಾಲ್ ದಾಸ್ಗೆ ಕ್ರಮೇಣ ಎಲ್ಲ ತಿಳಿದ ನಂತರ ಈತ ಆಕೆಯ ಮನೆ, ಆಕೆ ಎಲ್ಲಿರ್ತಾಳೆ ಅಲ್ವಾ, ಅಲ್ಲಿಗೆ ಹುಡ್ಕೊಂಡು ಹೋಗ್ತಾನೆ. ಆಕೆ ಏನೇ ಮಾಡಿದ್ರು ಕೂಡ ಬಾಗಲ್ ತೆಗಿಯಲ್ಲ. ಹಾಗೆ ಅಕ್ಕಪಕ್ಕ ಜನರ ಸಹಾಯದಿಂದ ಬಾಗಲನ್ನ ಒಡೆದು, ಅಂದ್ರೆ ತಳ್ಳಿ ಒಳಗಡೆ ಹೋಗ್ತಾರೆ. ಆಗ ಆಕೆ ಅವನಿಗೆ ನೀನ್ ಏನ್ ಬೇಕಾದ್ರೂ ಮಾಡ್ಕೋ, ನಾನ್ ನಿನ್ಗೆ divorce ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಬಹಳನೇ ಮನನೊಂದಂತಹ ಗಂಡ ಏನು ಗೋಪಾಲ್ ಚಂದ್ರ ದಾಸ್ ಇದ್ದಾನೆ, ಆತ ಸ್ಟೇಷನ್ ಮೆಟ್ಟಿಲೇರ್ತಾನೆ. ಪೊಲೀಸ್ ಅವರು ಕೂಡ ಆತನಿಗೆ ಆತನ ಕಿಡ್ನಿಯನ್ನ ಮತ್ತೆ ಮರು ಟ್ರಾನ್ಸ್ಪರೆಂಟ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಈ ಇಷ್ಟೆಲ್ಲಾ ವಿಷಯಗಳು ಕೂಡ ನಡೀತಾ ಇದ್ರು ಆಕೆ ಆತನ ಮೇಲೆ ಕಿಂಚಿತ್ತೂ ಕಾಳಜಿ ಇಲ್ದೆ, ಕಿಂಚಿತ್ತೂ ಪ್ರೀತಿ ಇದ್ರೆ ಎಲ್ಲಿಂದ ಬರ್ಬೇಕು ಪ್ರೀತಿ? ಪ್ರೀತಿ ಇದ್ದಿದ್ದೆ ಆದ್ರೆ ಈ ರೀತಿಯಾದಂತಹ ನಂಬಿಕೆ ದ್ರೋಹವನ್ನ ಮಾಡ್ತಿರ್ಲಿಲ್ಲ. ಆತನ ಮೇಲೆ ಪ್ರೀತಿ ಇಲ್ಲದೆ ಡೈರೆಕ್ಟ್ ಆಗಿ ಅವನನ್ನ ಬಿಟ್ಟು ಹೋಗಿದ್ದಿದ್ರೆ ಯಾವುದೇ ರೀತಿಯಾದಂತಹ ನೋವು ಜಿಗುಪ್ಸೆ ಆತನನ್ನ ಕಾಡ್ತಾ ಇರ್ಲಿಲ್ವೇನೋ. ಆದ್ರೆ ಆತನಿಂದಲೇ ಆತನ ಕಿಡ್ನಿಯನ್ನ ಮಾರಿಸಿ ಆ ದುಡ್ಡನ್ನ ತೆಗೆದುಕೊಂಡು ಓಡೋಗಿದ್ದಾಳೆ ಅಂದ್ರೆ ಆ ಗಂಡ ಆಕೆಯನ್ನ ಅಷ್ಟು ನಂಬಿದ್ದ, ಆ ನಂಬಿಕೆಗೆ ಮೋಸ ಮಾಡಿ ಹೋಗಿದ್ದಾಳೆ. ಆಕೆಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಇದೀಗ ಎಲ್ಲೆಡೆ ಮಾತುಗಳು ಬರ್ತಾ ಇದೆ. ಇಂಥ ಹೆಣ್ಣು ಮಕ್ಕಳು ಇದ್ದಾರೆ. ಹೆಂಡತಿಯರನ್ನ ನಂಬೋದಕ್ಕೆ ಕೆಲವೊಂದು ಗಂಡಸರು ಇವಾಗ ಹಿಂದು ಮುಂದೆ ನೋಡೋ ರೀತಿ ಈಕೆ ಒಂದು ಘಟನೆ ಸಾಕ್ಷಿ ಆಗುತ್ತೆ. ನಿಜಕ್ಕೂ ಕೂಡ ವಿಪರ್ಯಾಸ ಇಂತಹದ್ದು. ನಮ್ಮ ಭಾರತದಲ್ಲಿ ಈ ರೀತಿಯಾದಂತಹ ಇನ್ಸಿಡೆಂಟ್ಸ್ಗಳು ನಿಜಕ್ಕೂ ಕೂಡ ವಿಪರ್ಯಾಸ ಅಂತಾನೆ ಹೇಳ್ಬೋದು. ಆಕೆಗೆ ಏನು ಶಿಕ್ಷೆ ಆಗ್ಬೇಕು, ಆ ಶಿಕ್ಷೆ ಆಗ್ಬೇಕು ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಈ ರೀತಿ ಇನ್ನೋಸೆಂಟ್ಸ್ ಗಂಡಸರು ಇದ್ದಾಗ ಆ ಹೆಂಡತಿಯರು ಅವರನ್ನ ಬೇಕಾದಾಗೆ ಉಪಯೋಗಿಸ್ಕೊಳ್ತಾರೆ. ಅದು ಕೂಡ ತಪ್ಪಬೇಕು. ಪ್ರೀತಿ, ವಿಶ್ವಾಸ, ಪರಸ್ಪರ ನಂಬಿಕೆ ಇಬ್ರಲ್ಲೂ ಇರ್ಬೇಕು. ದುಡ್ಡನ್ನ ಇಬ್ರು ಕೂಡ ದುಡಿದು ಸಂಪಾದಿಸಬಹುದು. ಆದ್ರೆ ಇಲ್ಲಿ ನಡೆದಿರುವಂತಹದ್ದು ನಿಜಕ್ಕೂ ಕೂಡ ಒಂದು ವಿಪರ್ಯಾಸ ಅಂತಾನೆ ಕೂಡ ಹೇಳ್ಬೋದು. ನಿಮ್ಗೆ ಏನನ್ಸುತ್ತೆ ಈ ವಿಡಿಯೋ ಬಗ್ಗೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.